ಬಿಜೆಪಿಯ ಢೋಂಗಿ ಹಿಂದುತ್ವದ ಬಣ್ಣ ಬಯಲು.
ಕಾಂಗ್ರೆಸ್ ಬಂದ ಮೇಲೆ ಹಿಂದೂಗಳಿಗೆ ಇಲ್ಲಿ ಬೆಲೆ ಇಲ್ಲ.
ಮುಸ್ಲಿಂ ಹುಡುಗಿಯನ್ನ ಪ್ರೀತಿಸಿ ಕೊಲೆಯಾದವನು ಮಾತ್ರ ಹಿಂದೂನ?
ಪಾಕಿಸ್ತಾನ ಪ್ರೇರಿತ ಪಿ ಎಫ್ I ನಡೆಸಿರುವಂತ ಸಾದಿಕ್ ಹುಸೇನ್ ಅವರು ಕೊಂದಾಕಿದ್ದಾರೆ.
ಎರಡು ಎಕರೆ ಜಮೀನನ್ನು ಕೂಡ ಕುಟುಂಬಕ್ಕೆ ಕೊಡಬೇಕು. ಕನಿಷ್ಠ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು. ಮೂರು ಜನ ಹೆಣ್ಮಕ್ಳಿದ್ದಾರೆ ಪಾಪ.
ಗ್ಯಾರಂಟಿ ಒಂದೇ ಕೊಟ್ಟರೆ ಎಷ್ಟು ಮಂದಿ ಸಾಯಿಸ್ತೀರಿ ನೀವೆಲ್ಲರೂ ಕೂಡ ಸೇರ್ಕೊಂಡು? ಇಡೀ ಕರ್ನಾಟಕ ರಾಜ್ಯದಲ್ಲಿದ್ದಂತ ಎಲ್ಲ ಹಿಂದೂ ಪರ ಕಾರ್ಯಕರ್ತರು ಕೊಲ್ತೀರ ನೀವು?
dharmasthaladaಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದವರು ಹಿಂದೂ ಹೆಣ್ಣು ಮಕ್ಕಳಲ್ಲವೇ?
ಬೆಳಗ್ಗೆ ಎದ್ರೆ ರಾತ್ರಿ ತನಕ ಕೂಡ ಬಂದು ಹಿಂದೂ ಪರ ಕಾರ್ಯಕರ್ತರು ಕೊಲೆ ಆಗುತ್ತೆ.
ಏನಂತೀರಿ ಸೋಗಲಾಡಿ ಬಿಜೆಪಿ ನಾಯಕರೇ? ಹೆಚ್ಚಿನ ಹಿಂದೂ ಹೋರಾಟಗಾರರೂ ಅಷ್ಟೇ, ಹಿಂದುತ್ವವನ್ನ ಬಂಡವಾಳ ಮಾಡಿಕೊಂಡು ಅಧಿಕಾರಕ್ಕೆ ಬಂದ ಹೆಚ್ಚಿನ ಬಿಜೆಪಿ ನಾಯಕರೂ ಅಷ್ಟೇ, ತಮಗೆ ಲಾಭ ಆಗೋದಿಲ್ಲ ಅಂತ ಗೊತ್ತಾದ್ರೆ ನೀವೆಲ್ಲ ಯಾವ ಹಿಂದೂಗಳ ಬಳಿಯೂ ಬರೋದಿಲ್ಲ. ಒಂದಲ್ಲ ನೂರಾರು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ನಡೆದರೂ ನೀವು ಅದರ ಬಗ್ಗೆ ಮಾತೇ ಆಡೋದಿಲ್ಲ. ಹೆಣ ಬಿದ್ರೂ ಅದರಿಂದ ನಿಮ್ಗೆ ಲಾಭ ಆಗ್ಬೇಕು, ಆಗ ಮಾತ್ರ ಬಂದು ಹಾರಾಟ ಹೋರಾಟಗಳ ಪ್ರಹಸನವನ್ನ ಶುರು ಮಾಡ್ತೀರಿ. ಆಗ ಮಾತ್ರ ಕೇಸರಿ ಶಾಲುಗಳು ನಿಮ್ಮ ಹೆಗಲೇರುತ್ತೆ.
ಸರ್ಕಾರ ಆಗ್ರಹ ಮಾಡಿದ್ದೇವೆ, ಬಡ ಕುಟುಂಬ ಆಗಿರೋದ್ರಿಂದ ಕಾನೂನಿನ ಪ್ರಕಾರ ಎರಡು ಎಕರೆ ಜಮೀನನ್ನು ಕೂಡ ಕುಟುಂಬಕ್ಕೆ ಕೊಡಬೇಕು. ಕನಿಷ್ಠ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು. ಮೂರು ಜನ ಹೆಣ್ಮಕ್ಳಿದ್ದಾರೆ ಪಾಪ.
ಇದೀಗ ಕೊಪ್ಪಳದಲ್ಲಿ ನಡೆದ ಗವಿಸಿದ್ದಪ್ಪ ಅನ್ನೋ ವ್ಯಕ್ತಿಯ ಕೊಲೆ ನಿಮ್ಮಂತ ಕೆಲವು ಬಿಜೆಪಿಯ ಸೋಗಲಾಡಿ ನಾಯಕರಿಗೆ ಹೊಸ ಅಸ್ತ್ರ ಆಗಿದೆ. ಆತ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡಿದ ಕಾರಣಕ್ಕೆ ಕೊಲೆಯಾಗಿದ್ದಾನೆ ಅಂತ ಆರೋಪ ಮಾಡೋ ನೀವು ನ್ಯಾಯ ಕೊಡಿಸೋದಕ್ಕೆ ಹೊರಟಿರೋ ನ್ಯಾಯಕ್ಕೆ ನೊಬೆಲ್ ಅವಾರ್ಡ್ ಕೊಟ್ಟರೂ ಕಡಿಮೆನೆ. ಆತನ ಕುಟುಂಬಕ್ಕೆ ಸರ್ಕಾರ ಐವತ್ತು ಲಕ್ಷ ಪರಿಹಾರವನ್ನ ಕೊಡಬೇಕು ಅಂತೀರಿ, ಅವನ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಕೊಡಬೇಕು ಅಂತ ಹೇಳ್ತೀರಿ. ಅಬ್ಬಬ್ಬ, ಹಿಂದೂ ಯುವಕರ ಬಗ್ಗೆ ಎಂತಹ ಕಾಳಜಿ ನಿಮ್ಮದು! ಅಲ್ಲ, ನಿಮ್ಮ ಬೇಡಿಕೆಗೆ ಏನಾದ್ರೂ ಅರ್ಥ ಇದೆಯಾ? ಕೊಲೆಯಾದವನ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕೋದು ಸರಿ, ನ್ಯಾಯ ಸಿಗೋ ತನಕ ರಸ್ತೆಯಲ್ಲಿ ಕೂತ್ಕೊಳ್ಳಿ, ಸಿದ್ದರಾಮಯ್ಯನ ಮನೆ ಮುಂದೆ ಧರಣಿ ಮಾಡಿ. ಆದ್ರೆ ಲವ್ ಮಾಡಿರುವ ಕಾರಣಕ್ಕೆ ಕೊಲೆಯಾದ ವ್ಯಕ್ತಿಗೆ ಸರ್ಕಾರ ಯಾಕೆ ಐವತ್ತು ಲಕ್ಷ ಪರಿಹಾರ ಕೊಡಬೇಕು? ಕೊಲೆಯಾದ ಗವಿಸಿದ್ದಪ್ಪ ದೇಶಕ್ಕಾಗಿ ಸತ್ತಿದ್ದಾನ? ಹೋಗ್ಲಿ, ನೀವೇ ರಾಜಕಾರಣ ಮಾಡೋ ಧರ್ಮಕ್ಕೋಸ್ಕರ ಹೋರಾಡಿ ಸತ್ತಿದ್ದಾನ? ಅದೂ ಇಲ್ಲ. ನಿಮ್ಮಂತಹ ನಾಲಾಯಕ್ ನಾಯಕರ ಪ್ರಚಾರದ ತೆವಲಿಗೆ ಜನರ ತೆರಿಗೆ ಹಣ ಪೋಲಾಗಬೇಕಾ?
ಪರಿಹಾರ ಕೊಡಿಸಿ, ಎಸ್ ಟಿ ಜನಾಂಗ ಅವರು ಪರಿಹಾರ ಕೊಡಿಸಿ, ಕೆಲಸ ಕೊಡಿಸಿ ಅವರಿಗೆ ಅವರ ಜೀವನ ನಡೆಯುವಂತದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ವಿನಂತಿಯನ್ನ ಮಾಡಿದ್ರು. ಗವರ್ನರ್ ಅವರು ಸಕಾರವಾಗಿ ಸ್ಪಂದಿಸಿದ್ದಾರೆ.
ಹೋಗ್ಲಿ, ಕೊಲೆಯಾದವನ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ದುಡಿಯೋ ಮಗ ಸತ್ತಿದ್ರಿಂದ ಆರ್ಥಿಕ ನಷ್ಟ ಆಗಿದೆ, ಮನೆಯಲ್ಲಿ ಕಷ್ಟ ಇದೆ ಅಂತ ಸಹಾಯ ಮಾಡುವುದು ತಪ್ಪಲ್ಲ. ಆದ್ರೆ ಅದಕ್ಕೆ ನಿಮ್ಮಂತ ಬಿಜೆಪಿ ನಾಯಕರುಗಳು ಸ್ವಂತವಾಗಿ ಅಥವಾ ಪಕ್ಷದ ವತಿಯಿಂದ ಸಹಾಯವನ್ನ ಮಾಡಬಹುದಲ್ವಾ? ಒಬ್ಬೊಬ್ರು ಹತ್ತತ್ತು ತಲೆಮಾರಿಗೆ ಆಗುವಷ್ಟು ಮಾಡಿಟ್ಟುಕೊಂಡಿದ್ದೀರಲ್ಲ, ಯಾಕೆ ಆ ಹಣವನ್ನ ಸತ್ತವನ ಕುಟುಂಬಕ್ಕೆ ಕೊಡಬಾರ್ದು? ಆದ್ರೆ ನೀವು ಹಾಗ್ ಮಾಡೋದಿಲ್ಲ. ನಿಮ್ಮ ಜೇಬಿನಿಂದ ಹತ್ತು ಪೈಸೆ ಕೂಡ ಖರ್ಚಾಗಬಾರ್ದು. ಜೊತೆಗೆ ನೀವು ಧರ್ಮದ ಹೆಸರಲ್ಲಿ ಮಾಡೋ ರಾಜಕೀಯಕ್ಕೆ ಸರ್ಕಾರದ ಹಣ ಬೇಕು, ಜನರ ತೆರಿಗೆ ದುಡ್ಡು ಬೇಕು. ಕನಿಷ್ಠ ನಾಚಿಕೆ ಅನ್ನೋ ಪದವೊಂದು ಕನ್ನಡ ನಿಘಂಟಿನಲ್ಲಿದೆ ಅಂತಾದ್ರೂ ನೀವು ತಿಳಿದುಕೊಂಡ್ರೆ ಒಳ್ಳೇದು.
ಪರಿಹಾರ ಕೊಡ್ಲೇಬೇಕಾಗ್ತದೆ ಸರ್ಕಾರ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ನಾವು ಸರ್ಕಾರ ಆಗ್ರಹ ಮಾಡಿದ್ದೇವೆ, ಬಡ ಕುಟುಂಬ ಆಗಿರೋದ್ರಿಂದ ಕಾನೂನಿನ ಪ್ರಕಾರ ಎರಡು ಎಕರೆ ಜಮೀನನ್ನು ಕೂಡ ಕುಟುಂಬಕ್ಕೆ ಕೊಡಬೇಕು. ಕನಿಷ್ಠ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು. ಮೂರು ಜನ ಹೆಣ್ಮಕ್ಳಿದ್ದಾರೆ ಪಾಪ, ಕನಿಷ್ಠ ಐವತ್ತು ಲಕ್ಷ ಪರಿಹಾರ ಕೊಡಬೇಕು. ಆ ಕುಟುಂಬದ ಒಬ್ರು ಸದಸ್ಯರಿಗೆ ಒಂದು ಸರ್ಕಾರಿ ನೌಕರನು ನೌಕರಿನೂ ಕೊಡಬೇಕು.
ಯಾರೇ ಸತ್ರು ಕೊಲೆಯಾದ್ರೂ ಅದರಿಂದ ನಿಮ್ಮ ಬೇಳೆ ಬೇಯುತ್ತೆ ಅಂತ ಗೊತ್ತಾದ್ರೆ ಮಾತ್ರ ನೀವೆಲ್ಲ ಎದ್ನೋ ಬಿದ್ನೋ ಅಂತ ಓಡೋಡಿ ಬರ್ತೀರಿ. ಆಗ ನಿಮಗೆ ಹಿಂದುತ್ವ, ಸನಾತನ ಎಲ್ಲವೂ ನೆನಪಾಗುತ್ತೆ. ಆದ್ರೆ ಧರ್ಮಸ್ಥಳದಲ್ಲಿ ಎಷ್ಟೋ ವರ್ಷಗಳಿಂದ ಅದೆಷ್ಟೋ ಹೆಣ್ಣು ಮಕ್ಕಳ ಅಸಹಜ ಹಾಗೂ ಅನುಮಾನಾಸ್ಪದ ಸಾವುಗಳು ನಡೆದಿವೆಯಲ್ಲ, ಅವರೆಲ್ಲ ಹಿಂದೂ ಹೆಣ್ಣು ಮಕ್ಕಳೇ ಅಂತ ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ರಾಜಕೀಯ ಲಾಭ ಆಗದೇ ಇದ್ರೆ ಹಿಂದೂ ಹೆಣ್ಣು ಮಕ್ಕಳ ಸರಣಿ ಅತ್ಯಾಚಾರ ನಡೆದ್ರೂ ನೀವು ಅದರ ಪರವಾಗಿ ಮಾತು ಬಿಡಿ, ಉಸಿರು ಆಡೋದಿಲ್ಲ. ಈಗ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದ್ರೆ ಅದಕ್ಕೆ ಮಾತ್ರ ನಿಮ್ಮ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿದೆ. ಈಗ ನಿಮಗೆ ಧರ್ಮ ರಕ್ಷಣೆ ನೆನಪಾಗಿದೆ. ನೀವು ಬೋಂಗು ಬಿಡೋ ಹಾಗೆ ಧರ್ಮಸ್ಥಳದಲ್ಲಿ ಯಾವ ಧರ್ಮಕ್ಕೂ ಅಪಚಾರ ಆಗಿಲ್ಲ, ಯಾವ ದೇವರಿಗೂ ಅವಮಾನ ಆಗಿಲ್ಲ, ಆಗೋದೂ ಇಲ್ಲ. ಅನ್ಯಾಯ ಅನಾಚಾರ ಮಾಡುವವರಿಗೆ ಶಿಕ್ಷೆ ಕೊಡಲಾಗದೆ ನಿಮ್ಮಿಂದ ಸಹಾಯ ಬೇಡುವಷ್ಟು ಧರ್ಮಸ್ಥಳದ ಮಂಜುನಾಥನ ಶಕ್ತಿ ಕುಂದಿಲ್ಲ. ನಿಮಗೆ ಅಗತ್ಯವಾದಾಗ ದೇವರನ್ನೂ ಗುರಾಣಿ ಮಾಡಿಕೊಂಡು ಆಡುವ ನಿಮ್ಮ ಆಟ ಜನರಿಗೆ ಹೊಸದೇನೂ ಅಲ್ಲ. ನೀವೆಂಥ ದಡ್ಡರು ಅಂದ್ರೆ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಗ್ಯಾರಂಟಿಗಳಿಂದ ಅಂತ ಇನ್ನೂ ನಂಬ್ಕೊಂಡಿದ್ದೀರಿ. ನಮ್ಮ ಜನ ಎಲ್ಲೋ ಕೆಲವರ ಹೊರತಾಗಿ ಬೆಟ್ಟಿ ಗ್ಯಾರಂಟಿಗೋಸ್ಕರ ಮತ ಮಾರ್ಕೊಳ್ಳೋದಿಲ್ಲ. ಬೆಟ್ಟಿ ಭಾಗ್ಯಗಳಿಗಾಗಿ ಸರ್ಕಾರ ರಚನೆ ಮಾಡುವಷ್ಟು ಜನರೇನು ಮೂರ್ಖರೂ ಅಲ್ಲ. ಈಗಲೂ ಜನ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ ನೋಡಿ. ಜನ ಕಾಂಗ್ರೆಸ್ ಅನ್ನ ಗೆಲ್ಲಿಸಿದ್ದು ನಿಮ್ಮ ಹೇಡಿತನ ನೋಡಿ, ನಿಮ್ಮ ಢೋಂಗಿ ಹಿಂದುತ್ವ ನೋಡಿ, ನಿಮ್ಮ ಕಚ್ಚಾಟಗಳನ್ನ ನೋಡಿ, ನಿಮ್ಮ ಬೋನ್ಲೆಸ್ ನಡೆಯನ್ನ ನೋಡಿ, ನಿಮ್ಮ ನರಸತ್ತ ಸರ್ಕಾರವನ್ನ ನೋಡಿ ಕಾಂಗ್ರೆಸ್ಗೆ ಮತ ಹಾಕಿದ್ರೆ ಹೊರತು ನೀವು ಹಾಗೂ ಕಾಂಗ್ರೆಸ್ನವರು ಇಟ್ಕೊಂಡಿರೋ ಭ್ರಮೆಯಂತೆ ಬೆಟ್ಟಿ ಗ್ಯಾರಂಟಿ ಕಾರಣಕ್ಕಲ್ಲ. ಮೊದಲು ಇದನ್ನ ಅರ್ಥ ಮಾಡ್ಕೊಳ್ಳಿ.
ಧರ್ಮಸ್ಥಳದ ಪ್ರಕರಣದಲ್ಲಿ ನಿಜವಾದ ಹಿಂದೂ ನಾಯಕರು ಯಾರು, ನಿಜವಾದ ಹಿಂದುತ್ವಕ್ಕೆ ನಿಂತ ಬಿಜೆಪಿ ನಾಯಕರು ಯಾರು ಅನ್ನೋದು ಜನಕ್ಕೆ ಸ್ಪಷ್ಟವಾಗಿ ಗೊತ್ತಿದೆ. ನಿಮಗೆ ಹಿಂದುತ್ವ ಬೇಕಾಗಿರೋದು ನಿಮ್ಮ ರಾಜಕೀಯ ಲಾಭಕ್ಕಾಗಿ ಮಾತ್ರ. ಇಲ್ಲವಾದ್ರೆ ನೀವು ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಕ್ಕಳ ವಿರುದ್ಧವೇ ಹಿಂದುತ್ವದ ಅಸ್ತ್ರ ಹಿಡ್ಕೊಂಡು ರಾಜಕೀಯ ಮಾಡ್ತಿದ್ದೀರಲ್ಲ, ಇದೇನು ಜನಕ್ಕೆ ಗೊತ್ತೇ ಆಗೋದಿಲ್ಲ ಅಂತ ಭಾವಿಸಿದೀರಾ? ಅತ್ಯಾಚಾರಕ್ಕೊಳಗಾಗಿ ಭೀಕರವಾಗಿ ಹತ್ಯೆಯಾದರೂ ಹಿಂದೂ ಹೆಣ್ಣು ಮಗುವಿನ ತಾಯಿ ಬಳಿ ಹೋಗಿ ಒಂದು ಸಾಂತ್ವನದ ಮಾತು ಆಡೋದಕ್ಕೆ ಯೋಗ್ಯತೆ ಇಲ್ಲದ ನೀವು ಧರ್ಮ ರಕ್ಷಕರ? ನೀವು ಹಿಂದುತ್ವದ ಹೋರಾಟ ಮಾಡ್ತೀರಾ? ನಿಮ್ಮಲ್ಲಿ ಬಹುತೇಕರಿಗೆ ನಿಜವಾದ ಹಿಂದುತ್ವದ ಬಗ್ಗೆ ಅಂತರಾಳದಲ್ಲಿ ಸ್ವಲ್ಪವೂ ಕಾಳಜಿ ಇಲ್ಲ ಅನ್ನೋ ಸತ್ಯ ಈಗ ಹಿಂದೂಗಳಿಗೆ ಗೊತ್ತಾಗಿದೆ. ಹಿಂದುತ್ವ ನಿಮ್ಮ ರಾಜಕೀಯ ಬಂಡವಾಳ ಮಾತ್ರ. ನಿಮಗೆ ಲಾಭವಾಗದಿದ್ರೆ ಸಾವು ಲೆಕ್ಕಕ್ಕಿಲ್ಲ, ಕೊಲೆಯೂ ಲೆಕ್ಕಕ್ಕಿಲ್ಲ. ಅತ್ಯಾಚಾರ ನಡೆದ್ರೂ ನಿಮ್ಗದು ಬೇಕಾಗೇ ಇಲ್ಲ. ನಿಮ್ಮಂಥವ್ರನ್ನ ನಂಬಿಕೊಂಡು ಅದೆಷ್ಟೋ ಹಿಂದೂ ಹುಡುಗರು ಜೀವ ಕೊಟ್ರಲ್ಲ, ಅವರಿಗೆಲ್ಲ ನೀವು ಎಷ್ಟು ನ್ಯಾಯ ಕೊಟ್ಟಿದ್ದೀರಿ ಅನ್ನೋದು ಹಿಂದೂ ಜನರಿಗೇನು ಗೊತ್ತಾಗೋದಿಲ್ಲ ಅಂದ್ಕೊಂಡಿದ್ದೀರಾ? ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರದ ಬಗ್ಗೆ ಎತ್ತಲಾಗದ ನಿಮ್ಮ ಧ್ವನಿ ಇದ್ರೆಷ್ಟು, ಬಿದ್ದು ಹೋದ್ರೆಷ್ಟು. ಸೌಜನ್ಯ ಹೋರಾಟ ಒಂದೇ ಸಾಕು ನಿಮ್ಮ ಮುಖವಾಡ ಕಳಚಿ ಬೀಳೋದಕ್ಕೆ. ನೀವು ಈ ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಮಾಡಿದ ಹೋರಾಟದ ಬಗ್ಗೆ ರಾಜ್ಯದ ಜನರಿಗೆ ಚೆನ್ನಾಗಿಯೇ ಅರ್ಥ ಆಗಿದೆ. ಬೇರೆ ಬೇಡ, ನಿಮ್ಮದೇ ಪಕ್ಷದ ಬೆಳ್ತಂಗಡಿಯ ಶಾಸಕ ಯಾರ ಪರವಾಗಿದ್ದಾನೆ ಅನ್ನೋದಕ್ಕಿಂತ ಜ್ವಲಂತ ಸಾಕ್ಷಿ ಬೇರೆ ಬೇಕಾಗಿಲ್ಲ. ಸೌಜನ್ಯ ಕೊಲೆಗೆ ಸಾಕ್ಷಿ ಇಲ್ಲ ಅನ್ನೋ ನಿಮಗೆ ಸಾಕ್ಷಿ ನಾಶ ಹೇಗಾಗಿದೆ ಅನ್ನೋದು ಗೊತ್ತಿಲ್ವಾ? ಈಗ ಎಸ್ಐಟಿ ತನಿಖೆ ಶುರುವಾಗ್ತಿದ್ದ ಹಾಗೆ ತನಿಖೆ ಮುಂದುವರೆದ್ರೆ ಅದು ಯಾರ ಬುಡಕ್ಕೆ ಹೋಗುತ್ತೆ ಅಂತ ಪಾತರುಗುಟ್ಟಿ ಹೋಗಿರೋ ನಿಮಗೆ ಅಥವಾ ಬೆಳ್ತಂಗಡಿ ಶಾಸಕನಿಗೆ ಸೌಜನ್ಯ ಸಾವಿಗೆ ಕಾರಣ ಯಾರು ಅಂತ ತನಿಖೆ ಮಾಡಿಸೋದಕ್ಕೆ ಸಾಧ್ಯ ಇರ್ಲಿಲ್ವಾ? ಇದೇ ಹರೀಶ್ ಪೂಂಜಾ ಈಗ ಕೊಪ್ಪಳದಲ್ಲಿ ಕೊಲೆಯಾದ ವ್ಯಕ್ತಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹರ್ಕೊಂಡು ಬಂದು ನಾಯಕರ ಹಿಂದೆ ಬಾಲಂಗೋಚಿಯಾಗಿ ನಿಲ್ತಾರೆ. ಆದ್ರೆ ತನ್ನದೇ ಊರಿನಲ್ಲಿ ನಡೆದಿರುವ ಹಿಂದೂ ಹೆಣ್ಣು ಮಕ್ಕಳ ಸಂಶಯಾಸ್ಪದ ಸಾವಿಗೆ, ಅತ್ಯಾಚಾರಗಳಿಗೆ ಧ್ವನಿ ಎತ್ತುವ ಧೈರ್ಯವೂ ಇಲ್ಲ, ಮನಸ್ಸೂ ಇಲ್ಲ. ನೀವೆಲ್ಲ ಯಾವ ಸೀಮೆ ಹಿಂದುತ್ವವಾದಿಗಳು? ಇಷ್ಟಾದ್ರೂ ನಿಮ್ಗೆ ಮತ್ತದೇ ಹಿಂದೂಗಳು ಮತ ಹಾಕಿ ಗೆಲ್ಲಿಸ್ತಾರೆ. ಇದು ನಿಜವಾದ ಹಿಂದುತ್ವದ ದುರಂತ.